ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಇಳಕಲ್ನ ಹುಡುಗ ಯುವ ನೇಕಾರ ಮುತ್ತು ಆರ್ ಗೋಟೂರು, ಅಮೃತ್ ಸಾರಿ ಸೆಂಟರ್ ಕಡೆಯಿಂದ. ಈ ವಾರದ ಸ್ಕ್ರಿಪ್ಟ್ ಏನಪ್ಪಾ ಅಂದ್ರೆ ಟೆಂಪಲ್ ಸೆಮಿ ಸಿಲ್ಕ್ ಸಾರಿ ಮತ್ತು ಕಸೂತಿ ವರ್ಕಿನಲ್ಲಿ ಇರುವಂತಹ ಸಾರಿ, ಅದನ್ನ ನಿಮಗೆ ವಿವರ ತಿಳಿಸುತ್ತೇನೆ. ಮತ್ತೆ ಅದೇ ತರ ಪ್ರಿಂಟೆಡ್ ಸಾರಿ, ಸಾರಿಯಲ್ಲಿ ನಾವು ಪ್ರಿಂಟ್ ಹಾಕಿ ಅದು ಪ್ರಿಂಟ್ ಹೋಗುವುದಿಲ್ಲ, ಆ ಸೀರೆ ಕೂಡ ನಿಮಗೆ ವಿವರ ತೋರಿಸುತ್ತೇನೆ ವಿಡಿಯೋದಲ್ಲಿ. ಬನ್ನಿ ನೋಡೋಣ ಎಲ್ರು. ಹಾ ನೋಡಿ, ಇದು ಮೊದಲನೇದಾಗಿ ಪ್ರಿಂಟೆಡ್ ಸಾರಿ, ತೋಡಪರಸ್ ಬಾರ್ಡರ್, ಟೋಪ್ ಶರಗ್, ಅತಿ ಅದ್ಭುತ ಸಾರಿ, ತುಂಬಾ ಚೆನ್ನಾಗಿರುತ್ತೆ ಇದು ಸಾರಿ. ವಿತ್ ಗೊಂಡೆ ಇರುತ್ತೆ, ತುಂಬಾ ಚೆನ್ನಾಗಿದೆ ಸಾರಿ. ತುಂಬಾ ಪ್ರಿಂಟೆಡ್ ಬರ್ತಿದ್ದು, ಅಗ್ದಿ ಫೀಲ್ ಆಗಿದೆ ಸಾರಿ ಇದು ಕೂಡ. ಟೋಪ್ ಶರಗ್ ಅತಿ ಅದ್ಭುತ ಸುಂದರ. ಆಲ್ ಓವರ್ ಇಂಡಿಯಾ ಕೊರಿಯರ್ ಮಾಡ್ತೇವೆ ನಾವು. ಯೂಟ್ಯೂಬ್ದಲ್ಲಿ ಯಾರ್ಯಾರು ನೋಡ್ತಾ ಇದ್ದೀರಾ, ನನ್ನ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ಇದರಲ್ಲಿ ಬರುವಂತಹ ಕಲೆಕ್ಷನ್ ಅಂದ್ರೆ ಕಲರ್ಸ್ ನಿಮಗೆ ಶೇರ್ ಮಾಡ್ತೇನೆ. ನಿಮ್ಗೆ ಯಾವ್ದಾದ್ರು ಬೇಕು ನೀವು ಲೈಕ್ ಮಾಡಿ. ಫೋನ್ಪೇ ಅಥವಾ ಗೂಗಲ್ ಪೇ ಇರುತ್ತೆ, ಅಮೌಂಟ್ ಪೇ ಮಾಡಿ, ಸ್ಕ್ರೀನ್ಶಾಟ್ ಕಳಿಸಿ, ಅಡ್ರೆಸ್ ಕಳಿಸಿ. ತುಂಬ ಚೆನ್ನಾಗಿದೆ ಸಾರಿ. ಹೀಗೆ ಮತ್ತೆ ನೋಡಿ, ಅತಿ ಸುಂದರ. ಮತ್ತೆ ನೆಕ್ಸ್ಟ್ ಸಾರಿ ನಿಮಗೆ ತೋರಿಸುತ್ತೇನೆ, ಬನ್ನಿ ನೋಡೋಣ. ಇದು temple border, satin border, semi silk, ಅಂದರೆ ತುಂಬ ಸ್ಮೂತ್ ಆಗಿರುತ್ತೆ ಸಾರಿ. ಸಾರಿ ಒಳಗಡೆ ಎಲ್ಲ ಕಸೂತಿ ವರ್ಕ್ ಇದೆ, ತುಂಬ ಚೆನ್ನಾಗಿದೆ. ಚಿಕ್ಕಿ ಪರಾಸ್ ಬಾರ್ಡರ್, ಇಲ್ಲಿ ರುದ್ರಾಕ್ಷಿ, ತುಂಬ ಚೆನ್ನಾಗಿದೆ ಇದು ಸಾರಿ ಕೂಡ. ವಾವ್, ನೋಡಿ ಅತಿ ಅದ್ಭುತ ಸಾರಿ, ತುಂಬ ಚೆನ್ನಾಗಿದೆ. ಪಿಂಕ್ ಹೊಟ್ಟೆಯಲ್ಲಿ, ಗ್ರೀನ್ ವಿತ್ ಗೋಲ್ಡನ್ ಸೆರಗಿನಲ್ಲಿ ಅತಿ ಅದ್ಭುತ ಸಾರಿ. ಕಸೂತಿ ವರ್ಕ್, ಅಗ್ದಿ ನೀಟ್ ಫಿನಿಶಿಂಗ್, ತುಂಬ ಚೆನ್ನಾಗಿದೆ ಇದು ಸಾರಿ ಕೂಡ. ಇದರಲ್ಲಿ ಕೂಡ ಕಲರ್ಸ್ ಬರ್ತವೆ. ನಿಮಗೆ ಯಾರಿಗ್ಯಾರು ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ ಬೇಗ ಬೇಗನೆ. ನಾನು ನಿಮಗೆ ಕಲರ್ಸ್ ವೈಸ್ ಕಳಿಸುತ್ತೇನೆ. ನಿಮಗೆ ಬೇಕಾದಂಥ ಸೀರೆಗಳನ್ನ ನೀವು ಆನ್ಲೈನಲ್ಲೇ ಪರ್ಚೇಸ್ ಮಾಡ್ಬೋದು. ನಿಮ್ಮ ಸರಿಯಾದ ವಿಳಾಸಕ್ಕೆ ನಿಮ್ಮ ಮನೆಗೆ ನಾವು ತಲುಪಿಸುತ್ತೇವೆ. ತುಂಬ ಚೆನ್ನಾಗಿದ್ದಾವೆ ಸಾರಿ. ನೋಡಿದ್ರಲ್ಲ ಎಲ್ಲರೂ ಈ ವಿಡಿಯೋನ, ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಎಲ್ಲರೂ ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನು ಮೊದಲನೇದಾಗಿ ನೋಡ್ತಾ ಇದ್ದೀರಾ, ಮೊದಲು ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕನ್ನು ಪ್ರೆಸ್ ಮಾಡೋದು ಮರಿಬೇಡಿ, ಹಾಗೂ ಶೇರ್ ಮಾಡೋದು ಕೂಡ ಮರಿಬೇಡಿ ಸ್ನೇಹಿತರೆ ಅಂತ ಹೇಳುತ್ತಾ, ನಿಮ್ಮ ಸಪೋರ್ಟ್ ಖಂಡಿತ ನನಗೆ ಹೀಗೆ ಬೇಕು. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ನೇಕಾರ, ನಮಸ್ತೆ.